ಬರೋಬ್ಬರಿ 16 ವರ್ಷಗಳು ಆತನನ್ನ ಯಾವ ಪರಿ ಹಿಂಸೆ ಕೊಟ್ಟರೂ ತಾನು ಯಾರು ಅಂತ ಆತ ಕೊನೆವರೆಗೂ ಬಾಯಿ ಬಿಡಲೇ ಇಲ್ಲ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ನಾಗರಾಜ್. ದಾಂಡಿಗರಂತೆ ಇದ್ದ ದೈತ್ಯ ದೇಹಿಗಳು ಆತನ ಚರ್ಮ ಸುಲಿಯುವಂತೆ ಹೊಡಿತಾ ಇದ್ರು. ಉಗುರುಗಳನ್ನು ಕಿತ್ತು ಅದಕ್ಕೆ ಉಪ್ಪು ಖಾರ ಹಾಕಿ ಚಿತ್ರಹಿಂಸೆ ಕೊಟ್ಟರು. ಮೂಳೆಗಳನ್ನು ಕೋಲಿನಿಂದ ಬಾರಿಸಿ ಪುಡಿ ಪುಡಿ ಮಾಡಿದ್ರು. ಆದರೂ ಬಾಯಾರಿದಾಗ ಒಂದು ತೊಟ್ಟು ನೀರು ಕೂಡ ಕೊಡಲಿಲ್ಲ. ಹಸಿದಾಗ ತುತ್ತು ಅನ್ನವನ್ನು ಕೊಡಲಿಲ್ಲ. ಕತ್ತಲ ಕೋಣೆಯಲ್ಲಿ ಕುಳಿತು ಭಾವರಹಿತ ಶೂನ್ಯ ನೋಟ ಬೀರುತ್ತಿದ್ದ ಆತನಿಗೆ ಬದುಕು ಅನ್ನೋದು ಬರೀ ಭರವಸೆಯಾಗಿಯೇ ಉಳಿಯಿತು. ಈ ಭೀಭತ್ಸ ಶಿಕ್ಷೆಗೆ ಎದೆನೋವು ಕಾಣಿಸಿಕೊಂಡಿತು. ಕ್ಷಯರೋಗ ಅಂಟಿಬಿಟ್ಟಿತು. ಆದರೂ ಶಿಕ್ಷೆ ಮಾತ್ರ ತಪ್ಪಲೇ ಇಲ್ಲ. ಕೊನೆಗೊಂದು ದಿನ ಕ್ಷಯ ಹಾಗೂ ಹೃದಯದ ಬೇನೆ ಬಂದು ಜೀವನವನ್ನೇ ಆತ ತೊರೆದು ಬಿಟ್ಟ. ಪಾಕಿಸ್ತಾನದಂತಹ ಕ್ರೂರ ರಾಷ್ಟ್ರವನ್ನ ಹೊಕ್ಕು ಅಲ್ಲಿನ ಸ್ಫೋಟಕ ರಹಸ್ಯ ಮಾಹಿತಿಗಳನ್ನ ಕಲೆ ಹಾಕಿ ಭಾರತಕ್ಕೆ ಕಳುಹಿಸಿ ಸಿಕ್ಕಿಬಿದ್ದ ಆತ ದೇಹದ ಮೇಲೆ ಚಪ್ಪಡಿ ಕಲ್ಲು ಹಾಕಿದಂತೆ ಹಿಂಸೆ ಕೊಟ್ಟರು ಜೀವ ಹೋಗುವವರೆಗೂ ತಾನು ಯಾರು ಅಂತ ಬಾಯಿ ಬಿಡದೆ ಪಾಕಿಗಳ ಪಾಲಿಗೆ ನಿಗೂಢವಾಗಿಯೇ ಉಳಿದು ಬಿಟ್ಟ. ಹೌದು, ಪಾಕಿಸ್ತಾನವನ್ನ ಹೊಕ್ಕ ಗೂಢಾಚಾರಿಯ ಕಥೆ ಇದು. ಅವನನ್ನ ಬ್ಲ್ಯಾಕ್ ಟೈಗರ್ ಎಂದೇ ಕರೆಯಲಾಗುತ್ತೆ. ಇಂತಹ ಎಂಟೆದೆಯ ಬಂಟ ಗೂಢಾಚಾರಿಯ ಅಸಲಿ ಹೆಸರು RavindraKaushik ಅಂತ. ಈತನ ಕಥೆ ಕೇಳಿದ್ರೆ ರಕ್ತವೆಲ್ಲ ಹೆಪ್ಪುಗಟ್ಟುತ್ತದೆ. ಅಲ್ಲದೆ ಕಥೆ ಪೂರ್ತಿ ಆಗುವ ಹೊತ್ತಿಗೆ ಕಣ್ಣಂಚಲ್ಲಿ ನೀರು ಧಾರಾಕಾರವಾಗಿ ಸುರಿಯುತ್ತೆ. ಯಾಕಂದ್ರೆ ರವೀಂದ್ರ ಕೌಶಿಕ್ನ ತಾಕತ್ತು ಅಂಥದ್ದು. ನಿಜ ಹೇಳಬೇಕಂದ್ರೆ RavindraKaushik ಯಾರು ಅಂತ ಪಾಕಿಸ್ತಾನಕ್ಕೆ ಇವತ್ತಿನವರೆಗೂ ಗೊತ್ತಿಲ್ಲ. ಈತ ಯಾರು ಅಂತ ಪತ್ತೆ ಹಚ್ಚಲು ವ್ಯರ್ಥ ಪ್ರಯತ್ನ ಮಾಡಿ ಕೊನೆಗೂ ಸೋತು ಬಿಟ್ಟಿತ್ತು ಪಾಕಿಸ್ತಾನ. ರಾಜಸ್ಥಾನದ ಗಂಗಾನಗರದಲ್ಲಿ ಜನಿಸಿದ ಕೌಶಿಕ್ಗೆ ರಂಗಭೂಮಿಯಲ್ಲಿ ನಟಿಸುವುದು ಅಂದ್ರೆ ಎಲ್ಲಿಲ್ಲದ ಆಸಕ್ತಿ. ಒಂದು ವೇಳೆ ಸೈನಿಕನಾಗದೆ ಉಳಿದಿದ್ರೆ ಇವತ್ತು ದೊಡ್ಡ ಮಟ್ಟದ ಸ್ಟಾರ್ ನಟನಾಗುತ್ತಿದ್ದ. ಆದರೆ ಆ ಒಂದು ಘಟನೆ ಕೌಶಿಕ್ನ ಜೀವನದ ದಿಕ್ಕನ್ನೇ ಬದಲಿಸಿತು. ಭಾರತೀಯ ಗುಪ್ತಚರ ಇಲಾಖೆಯ ವತಿಯಿಂದ ರಾಷ್ಟ್ರೀಯ ನಾಟಕ ಮಂಡಳಿಯವರು ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಅಸಾಧಾರಣ ಪ್ರತಿಭೆ ತೋರಿದ ಕೌಶಿಕ್ಗೆ ಗೂಢಚಾರನಾಗುವಂತೆ ಅದ್ಯಾವನೋ ಪುಣ್ಯಾತ್ಮ ಪ್ರೇರಣೆ ಕೊಟ್ಟಿದ್ದ. ಮುಂದೆ ತನ್ನ ವಯೋಮಾನದ 20ನೇ ಸಂವತ್ಸರದಲ್ಲೇ ಗೂಢಾಚಾರನಾಗಿ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಸಂಸ್ಥೆಗೆ ಸೇರಿಕೊಂಡ RavindraKaushik ನೇರವಾಗಿ ಪಾಕಿಸ್ತಾನಕ್ಕೆ ಹೊಕ್ಕು ಅಲ್ಲಿದ್ದ ರಹಸ್ಯ ಮಾಹಿತಿಗಳನ್ನು ಕಲೆ ಹಾಕಿ ಭಾರತಕ್ಕೆ ಕಳುಹಿಸುತ್ತಲೇ ಇದ್ದ. ಈತ ಪಾಕಿಸ್ತಾನಕ್ಕೆ ಹೊಕ್ಕಾಗ ಆತನ ವಯಸ್ಸು ಕೇವಲ 30.
ಪಾಕಿಸ್ತಾನವನ್ನ ನೋಡಿ ಒಂದೇ ನೋಟದಲ್ಲಿ ಎಲ್ಲವನ್ನೂ ಅರ್ಥ ಮಾಡಿಕೊಂಡ ಕೌಶಿಕ್ ಪಾಕಿಸ್ತಾನದಲ್ಲಿ ಇರಬೇಕಾದ್ರೆ ಮುಸಲ್ಮಾನ ಸಂಸ್ಕೃತಿ, ಕುರಾನ್ ಮುಂತಾದವುಗಳನ್ನು ಲೀಲಾಜಾಲವಾಗಿ ಕರಗತ ಮಾಡಿಕೊಳ್ಳಬೇಕು ಎಂಬುದನ್ನು ಅರಿತಿದ್ದ. ಅದರಂತೆ ಕರಗತ ಮಾಡಿಕೊಂಡಿದ್ದ. ಉರ್ದು ಭಾಷೆಯನ್ನ ಕಲಿತು ಕೊನೆಗೆ ಅಪ್ಪಟ ಪಾಕಿಸ್ತಾನಿಯಂತೆ ಬದಲಾಗಿ ಬಿಟ್ಟ. ಈತನನ್ನ ನೋಡಿದ್ರೆ ಯಾರೂ ಕೂಡ ಈತ ಪಾಕಿಸ್ತಾನಿ ಅಲ್ಲ ಅಂತ ಹೇಳುವಷ್ಟು ಅನುಮಾನ ಬರಲಿಲ್ಲ. 1975ರ ಬಳಿಕ ಈತ ಭಾರತೀಯ ಎಂಬ ಅಸ್ತಿತ್ವವನ್ನೇ ಅಳಿಸಿ ಹಾಕಿ ಭಾರತೀಯ ಎಂಬುವುದಕ್ಕೆ ಯಾವುದೇ ಸುಳಿವೇ ಸಿಗದಂತೆ ಮಾಡಿಬಿಟ್ಟಿತ್ತು ಭಾರತದ ಗುಪ್ತಚರ ಸಂಸ್ಥೆ. RavindraKaushik ಆಗಿದ್ದವ ಪಾಕಿಸ್ತಾನದಲ್ಲಿ ತನ್ನ ಹೆಸರನ್ನ ನಬಿ ಅಹಮದ್ ಶಕೀರ್ ಅಂತ ಬದಲಿಸಿಕೊಂಡ. ಕರಾಚಿ ವಿಶ್ವವಿದ್ಯಾಲಯಕ್ಕೆ ಕಾನೂನು ವಿದ್ಯಾರ್ಥಿಯಾಗಿ ಸೇರಿಕೊಂಡು ಪಾಕಿಸ್ತಾನದ ಕಾನೂನನ್ನೇ ಅರಗಿಸಿಕೊಂಡ. ಪಾಕಿಸ್ತಾನ ವಿಶ್ವವಿದ್ಯಾಲಯದಿಂದ ಪ್ರಮಾಣ ಪತ್ರ ಇದ್ದರಷ್ಟೇ ಪಾಕ್ ಸೈನ್ಯಕ್ಕೆ ಸೇರಲು ಸಾಧ್ಯ ಎಂಬ ಸತ್ಯವನ್ನ ಅರ್ಥ ಮಾಡಿಕೊಂಡ ಕೌಶಿಕ್ ಕೊನೆಗೆ ಅದನ್ನು ಸಾಧಿಸಿಬಿಟ್ಟ. ಸೇನಾ ಪರೀಕ್ಷೆಯನ್ನು ಯಶಸ್ವಿಯಾಗಿ ಮುಗಿಸಿ ಸೇನೆಗೆ ಸೇರಿದ ಈತ ಕೊನೆಗೊಂದು ದಿನ ಮೇಜರ್ ಆಗಿ ಪದೋನ್ನತಿ ಪಡೆದುಕೊಂಡ. ಆ ಬಳಿಕ ಕೌಶಿಕ್ ಸುಮ್ಮನಿರಲೇ ಇಲ್ಲ. 1973ರಿಂದ 1983ರವರೆಗೆ ನಿರಂತರವಾಗಿ ಪಾಕಿಸ್ತಾನದ ಸ್ಫೋಟಕ ಮಾಹಿತಿಗಳನ್ನು ಕಲೆ ಹಾಕಿ ಭಾರತಕ್ಕೆ ಕಳುಹಿಸುತ್ತಲೇ ಇದ್ದ. ಕೆಲವೊಂದು ಮಾಹಿತಿಗಳು ಎಷ್ಟೊಂದು ಸ್ಫೋಟಕವಾಗಿತ್ತು ಅಂದರೆ ಇಷ್ಟೊಂದು ಕ್ಲಿಷ್ಟಕರ ಮಾಹಿತಿಗಳನ್ನು ಅದು ಹಾಗೆ ಸಂಗ್ರಹಿಸಿಬಿಟ್ಟ ಎಂದು ಸ್ವತಃ ಭಾರತದ ಪ್ರಧಾನಿ ಆಗಿದ್ದ ಇಂದಿರಾ ಗಾಂಧಿ ಅವರೇ ತಲೆ ಚಚ್ಚಿಕೊಂಡಿದ್ರು. ಈತನ ಧೈರ್ಯ ಸಾಹಸವನ್ನ ಕಂಡು ಇಂದಿರಾ ಗಾಂಧಿ RavindraKaushik ಅವರಿಗೆ ಬ್ಲ್ಯಾಕ್ ಟೈಗರ್ ಅಂದರೆ ಕಪ್ಪು ಹುಲಿ ಎಂಬಂತ ಬಿರುದನ್ನ ಸಹ ಕೊಟ್ಟಿದ್ರು. ಗುಪ್ತಚರ ಇಲಾಖೆಯಂತೂ ಈತನಿಂದ ಸಿಕ್ಕ ಅಮೂಲ್ಯ ಮಾಹಿತಿಯಿಂದ ಅನೇಕರ ಬಂಡವಾಳ ಬಯಲು ಮಾಡಿತು. ದೇಶದ ಒಳಗೆ ಇದ್ದ ಪಾಕಿಸ್ತಾನಿ ಬೆಂಬಲಿತ ರಾಜಕಾರಣಿಗಳ ಪಟ್ಟಿ, ಪ್ರತ್ಯೇಕತಾವಾದಿಗಳ ಬೆಂಬಲ, ಉಗ್ರರ ಬೆಂಬಲ, ಕಾಶ್ಮೀರದ ಸಮಸ್ಯೆ, ಭಯೋತ್ಪಾದನೆ ಇತ್ಯಾದಿ ರಹಸ್ಯ ಸಂಗತಿಗಳು ಇಲಾಖೆಗೆ ಸಿಕ್ಕಿತ್ತು. ಇಷ್ಟಾಗುವ ಹೊತ್ತಿಗೆ ರವೀಂದ್ರನಿಗೆ ಅಮಾನತ್ ಎಂಬ ಹುಡುಗಿಯ ಜೊತೆ ಲವ್ ಆಗಿ ಮದುವೆಯನ್ನು ಮಾಡಿಕೊಂಡ. ಇವರಿಬ್ಬರ ಪ್ರೀತಿಯ ಫಲವಾಗಿ ಮುದ್ದು ಗಂಡು ಮಗು ಕೂಡ ಜನಿಸಿದೆ. 1983ರಲ್ಲಿ ಕೌಶಿಕ್ನ ಅದೃಷ್ಟ ಕೈಕೊಟ್ಟು ಬಿಡ್ತು. ಯಾಕೆ ಗೊತ್ತೇ? ಭಾರತ ಇನ್ಯಾತ್ ಮಸೀಹಾ ಎನ್ನುವ ಇನ್ನೊಬ್ಬ ಗೂಢಾಚಾರನನ್ನ ಪಾಕಿಸ್ತಾನಕ್ಕೆ ಕಳುಹಿಸಿಕೊಟ್ಟಿತು. ನಬಿ ಅಹಮದ್ ಎಂಬಾತನಿಂದ ರಹಸ್ಯ ಮಾಹಿತಿ ಕಲೆ ಹಾಕುತ್ತಿದ್ದ ಸಂದರ್ಭ ನ್ಯಾತ್ ಮಸೀಹಾನ ಅನುಮಾನಾಸ್ಪದ ನಡವಳಿಕೆಯಿಂದಾಗಿ ಪಾಕ್ ಸೈನಿಕರ ವಶವಾದ. ಇದರಿಂದಾಗಿ RavindraKaushik ಕೂಡ ನಿರಾಯಾಸವಾಗಿ ಸಿಕ್ಕಿಬಿದ್ದ.
ನೀನು ಯಾರು, ನಿನ್ನ ಅಸ್ತಿತ್ವ ಏನು, ನಿನ್ನ ಕೆಲಸ ಏನು ಅಂತೆಲ್ಲ ನಾನಾ ಥರದ ಪ್ರಶ್ನೆಗಳ ಮೂಲಕ ಕೌಶಿಕ್ನನ್ನ ಹಿಂಸೆ ಕೊಟ್ಟು ಹಿಂಸೆ ಕೊಟ್ಟು ತಾನು ಭಾರತೀಯ ಗುಪ್ತಚರ ಅಂತ ಕೊನೆಯವರೆಗೂ ಕೌಶಿಕ್ ಬಾಯಿ ಬಿಡಲೇ ಇಲ್ಲ. ಈ ವೇಳೆ ಈತನಿಗೆ ಯಾವ ರೀತಿ ಹಿಂಸಿಸಿದ್ರು ಅಂದರೆ ಕೌಶಿಕ್ನ ಮೂಳೆಗಳ ಚಕ್ಕಳಗಳನ್ನು ಪುಡಿ ಪುಡಿ ಮಾಡಿ ಹಿಪ್ಪೆ ಮಾಡಿ ಬಿಸಾಕಿದ್ರು. ಆದರೂ ಒಂದಕ್ಷರ ಮಾಹಿತಿಯನ್ನು ಕಲೆ ಹಾಕಲು ಆಗದ ಹೇಡಿ ಪಾಕಿಸ್ತಾನ ಈತನ ಹಠಕ್ಕೆ ಸರೆಂಡರ್ ಆಗಿಬಿಟ್ಟಿತ್ತು. ಕೊನೆಗೆ 1985ರಲ್ಲಿ ಪಾಕಿಸ್ತಾನ ಸರ್ಕಾರ ಈ ರವೀಂದ್ರ ಕೌಶಿಕ್ಗೆ ಗಲ್ಲು ಶಿಕ್ಷೆಯನ್ನ ನೀಡಿತು. ಆದರೆ ಉಚ್ಚ ನ್ಯಾಯಾಲಯ ಈತನ ಶಿಕ್ಷೆಯನ್ನ ಜೀವಾವಧಿಗೆ ಇಳಿಸಿಬಿಟ್ಟಿತ್ತು. ಆ ಬಳಿಕ ಜೀವಮಾನ ಪೂರ್ತಿ ಮಿಯಾನ್ವಾಲಿ ಹಾಗೂ ಸಿಯಾಲ್ಕೋಟ್ ಜೈಲಲ್ಲೇ ಕಳೆಯಬೇಕಾಯಿತು. ಬರೋಬ್ಬರಿ 16 ವರ್ಷಗಳ ಕಾಲ ದಿನವೂ ಶಿಕ್ಷೆ, ದಿನವೂ ಹಿಂಸೆ. ಹಿಂಸೆಯ ಪೆಟ್ಟಿಗೆ ಕೌಶಿಕ್ಗೆ ಅನಾರೋಗ್ಯ ಉಂಟಾಗಿ ಅಸ್ತಮ, ಕ್ಷಯರೋಗ ಅಂಟಿಬಿಟ್ಟು ಅಕ್ಷರಶಃ ರವೀಂದ್ರ ಕೌಶಿಕ್ ನಲುಗಿ ಹೋದರು. ಕೊನೆಗೆ ಎದೆನೋವು ಉಲ್ಬಣಿಸಿ ಪಾಕಿಸ್ತಾನದ ಸೆಂಟ್ರಲ್ ಮುಲ್ತಾನ್ ಜೈಲಿನಲ್ಲಿ ಇದ್ದಾಗ ರೋಗ ಉಲ್ಬಣಿಸಿ 2001ರಲ್ಲಿ ಅಸುನೀಗಿದ್ರು. ಆಗ ಈತನನ್ನ ಸೆಂಟ್ರಲ್ ಜೈಲಿನ ಹಿಂಭಾಗದಲ್ಲಿ ಹೂಳಲಾಯಿತು. ಈತ ಮಾಡಿದ ತ್ಯಾಗದಿಂದಾಗಿ ಪಾಕಿಸ್ತಾನದ ನರಿ ಬುದ್ಧಿಯೆಲ್ಲ ಭಾರತಕ್ಕೆ ಸುಲಭವಾಗಿ ಸಿಗ್ತಾ ಇತ್ತು. ಜೊತೆಗೆ ಒಂದಷ್ಟು ಮಂದಿ ಗೂಢಚಾರಿಗಳಿಗೆ ಈತನ ಧೈರ್ಯ ಪ್ರೇರಣೆ ಆಯಿತು. ಈತನ ಧೈರ್ಯ ಸಾಹಸ ಈ ಜಗತ್ತಿಗೆ ಗೊತ್ತಾಗಿದ್ದು ಹೇಗೆ ಅಂತ ನೋಡೋದಾದ್ರೆ, ಆತ ತನ್ನ ತಾಯಿಗೆ ಬರೆಯುತ್ತಿದ್ದ ಪತ್ರಗಳಿಂದ. ಜೈಲಲ್ಲಿದ್ದರೂ ಕೂಡ ರಹಸ್ಯವಾಗಿ ತನ್ನ ತಾಯಿಗೆ ಪತ್ರ ಬರೆಯುತ್ತಲೇ ಪಾಕಿಸ್ತಾನಕ್ಕೆ ಸೆಡ್ಡು ಹೊಡೆದಿದ್ರು ರವೀಂದ್ರ ಕೌಶಿಕ್ ಅವರು. ಅದು ಹೇಗೆ ಪತ್ರ ಬರೀತಾ ಇದ್ರೋ ಅದು ಅವರಿಗೆ ಗೊತ್ತು. ಈತನ ಪತ್ರ ಬಹಿರಂಗ ಆಗ್ತಾ ಇದ್ದಂತೆ ಭಾರತದ ಗುಪ್ತಚರ ರವೀಂದ್ರ ಕೌಶಿಕ್ನ 30 ವರ್ಷಗಳ ಸಾಹಸ ಇಡೀ ಜಗತ್ತಿಗೆ ಪರಿಚಯ ಆಯಿತು. ಇವರ ಸಾಹಸವನ್ನ ಈಗ ಇಡೀ ವಿಶ್ವವೇ ಕೊಂಡಾಡ್ತಾ ಇದೆ. ರವೀಂದ್ರ ಕೌಶಿಕ್ ಮಾಡಿದ ಅವತ್ತಿನ ಆ ಧೈರ್ಯ ಸಾಹಸದಿಂದ ಪಾಕಿಸ್ತಾನದ ನಿಜ ಮುಖ ಇವತ್ತು ಇಡೀ ಜಗತ್ತಿಗೆ ಪರಿಚಯ ಆಗಿದೆ. ಆತ ಕೊಟ್ಟ ಅವತ್ತಿನ ರಹಸ್ಯ ಸ್ಫೋಟಕ ಮಾಹಿತಿಗಳು ಇಂದಿಗೂ ಭಾರತದ ಸೈನ್ಯಕ್ಕೆ ಅಮೂಲ್ಯ ಕೊಡುಗೆಯಾಗಿ ಪರಿಣಮಿಸಿದೆ. ಇಂತಹ ರವೀಂದ್ರ ಕೌಶಿಕ್ನ ಧೈರ್ಯ ಸಾಹಸವನ್ನ ಭಾರತೀಯರಾದ ನಾವು ನೀವೆಲ್ಲರೂ ಮೆಚ್ಚಲೇಬೇಕು, ಸ್ಮರಿಸಲೇಬೇಕು. ಮತ್ತೊಂದು ವಿಶೇಷ ಕಾರ್ಯಕ್ರಮದ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ನೆಕ್ಸ್ಟ್.